ನಮಸ್ಕಾರ, ಕೆಯ್ಯೂರು ಕೆ ಪಿ ಎಸ್ ಪ್ರೌಢಶಾಲೆಗೆ ನಿಮಗೆಲ್ಲರಿಗೂ ಸ್ವಾಗತ ಅನ್ನುತ್ತಿದೆ ಇಲ್ಲಿಯ ಶಾಲೆಯ ದ್ವಾರ. ಇದು ಹೂಬಳ್ಳಿಗಳಿಂದ ಆವರಿಸಿಕೊಂಡಿರುವಂತಹ ಶಾಲೆಯ ಮುಂಭಾಗ ಇರುವಂತಹ ದ್ವಾರ. ಬನ್ನಿ, ನಮ್ಮನ್ನ ಈ ಶಾಲೆಗೆ ಈ ದ್ವಾರ welcome ಮಾಡ್ತಾ ಇದೆ. ಈ ವಾರದ ಸಿ ಟಿ ವಿಯ ವಿಶೇಷ ಕಾರ್ಯಕ್ರಮ ಇದೀಗ ನಾವು ಕೆಯ್ಯೂರಿನ ಕೆ ಪಿ ಎಸ್ ಶಾಲೆ ಹೂ ಬಳ್ಳಿಗಳಿಂದ ಆವರಿಸಿಕೊಂಡಿರುವಂಥ ಈ ಓಪನ್ ಸ್ಟೇಜ್, ಇಲ್ಲಿ ಆಗಮಿಸುವಂಥ ವಿದ್ಯಾರ್ಥಿಗಳಿಗೆ, ಊರವರಿಗೆ, ಪೋಷಕರಿಗೆ ಅದ್ಧೂರಿಯ ಸ್ವಾಗತವನ್ನು ಕೊಡುವುದಕ್ಕೆ ಈ ಓಪನ್ ಸ್ಟೇಜ್ ಸಿದ್ಧಗೊಂಡಿದೆ. ನೋಡ್ಬೋದು ಈ ಓಪನ್ ಸ್ಟೇಜ್ ಹೇಗಿದೆ, ಅದರ ಆ ವಿನ್ಯಾಸ ಹೇಗಿದೆ, ಅವು ಯಾವ ಬಳ್ಳಿಗಳಿಂದ ಆವರಿಸಿಕೊಂಡಿದೆ ಅನ್ನೋದನ್ನು ತೋರಿಸ್ತೀವಿ ನೋಡಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ ಪಾಠಶಾಲಾ.
ಶಾಲೆ ಎಂಬ ಪರಿಕಲ್ಪನೆ ಪ್ರಾರಂಭವಾದದ್ದು ಗುರುಕುಲ ಎಂಬ ಶಿಕ್ಷಣ ವ್ಯವಸ್ಥೆಯಿಂದ. ಶಿಕ್ಷಣದ ಮೊದಲ ಗುರಿ ಮಕ್ಕಳಲ್ಲಿ ತಿಳುವಳಿಕೆಯನ್ನು ತುಂಬುವುದು. ತಿಳುವಳಿಕೆ ಬೆಳೆಯುವ ಕ್ರಿಯೆ ಮನೆಯಲ್ಲಿ ಪ್ರಾರಂಭವಾಗಿ ಶಾಲೆಯಲ್ಲಿ ಮುಂದುವರಿಯಬೇಕು ಎನ್ನುವುದು ಪ್ರತಿಯೊಬ್ಬರ ಆಶಯವೂ ಹೌದು. ಸರ್ಕಾರಿ ಶಾಲೆಗಳಿಗಿಂತ ಖಾಸಗಿ ಶಾಲೆಯೇ ಉತ್ತಮ ಎಂದು ಮೂಗು ಮುರಿಯುತ್ತಿರುವವರ ನಡುವೆ ಪಠ್ಯ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿವಿಧ ಹಂತಗಳಲ್ಲಿ ಸಾಧನೆಯ ಹಾದಿ ಹಿಡಿದು ಮುಂಬರುವ ಪಟ್ಟಿಯಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳೇ ಮುಂದಿದ್ದಾರೆ ಎನ್ನುವುದಕ್ಕೆ ಹೆಮ್ಮೆ ಎನಿಸುತ್ತದೆ. ಈ ಸರ್ಕಾರಿ ಶಾಲೆಯಲ್ಲಿರುವ ಶೈಕ್ಷಣಿಕ ವಾತಾವರಣ, ಮೂಲಭೂತ ಸೌಕರ್ಯಗಳು, ಪ್ರತಿಭಾವಂತ ಬೋಧಕ ವರ್ಗ ಖಾಸಗಿ ಶಾಲೆಗೆ ಎಲ್ಲ ವಿಚಾರದಲ್ಲಿಯೂ ಪೈಪೋಟಿಯನ್ನು ನೀಡುತ್ತಿದೆ. ಕೇವಲ ಪಾಠ ಮಾತ್ರವಲ್ಲದೆ ದೈಹಿಕ ಶಿಕ್ಷಣದಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಕೆಯ್ಯೂರಿನ ಕರ್ನಾಟಕ ಪಬ್ಲಿಕ್ ಸ್ಕೂಲ್.
ಇಷ್ಟ ಆಗಿದೆ, ಯಾಕಂದರೆ ಇಲ್ಲಿ ತುಂಬ ಶಿಕ್ಷಣ ಕೊಡ್ತಾರೆ ಮತ್ತು ನಮಗಿಲ್ಲಿ ಏ ನಮಗೆ ಏನಾದ್ರು ಡೌಟ್ ಇದ್ದರೆ ಬೇಗ ಕ್ಲಿಯರ್ ಮಾಡಿ ಕೊಡ್ತಾರೆ. ಮತ್ತು ನಮಗೆ ಇಲ್ಲಿ ಸ್ಪೆಷಲ್ ಕ್ಲಾಸನ್ನೆಲ್ಲ ಮಾಡ್ತಾರೆ ಸಂಜೆ. ಮತ್ತು ನನಗೆ ಇಷ್ಟ ಆದ ಸಬ್ಜೆಕ್ಟ್ ಅಂದರೆ ಕನ್ನಡ. ಕನ್ನಡದಲ್ಲಿ ತುಂಬ ಈಸಿಯಾಗಿದೆ ಮತ್ತು ಡೌಟೆಲ್ಲ ಕ್ಲಿಯರ್ ಮಾಡಿ ಕೊಡ್ತಾರೆ ಬೇಗ ಬೇಗ. ಮತ್ತು ನಮಗೆ ತುಂಬ ಚೆನ್ನಾಗಿ ಪಾಠ ಎಲ್ಲ ಹೇಳಿ ಕೊಡ್ತಾರೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ, ಅಕ್ಷರ ಕಲಿಸೋ ಜ್ಞಾನ ಅಳಿಸೋ ಅವನೂನು ಅನ್ನದ ತಾನೇ.
ನಮಸ್ಕಾರ. ನಮ್ಮದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕೆಯ್ಯೂರು, puttur ತಾಲೂಕಿನ ಬಹಳ ದೊಡ್ಡ ಶಾಲೆಗಳಲ್ಲಿ ನಮ್ಮ ಸಂಸ್ಥೆ ಕೂಡ ಒಂದು. ನಮ್ಮ ಈ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ. ತೊಂಬತ್ತಾರರಲ್ಲಿ ಇದು ಪದವಿ ಪೂರ್ವ ಕಾಲೇಜಾಗಿ ಮೇಲ್ದರ್ಜೆಗೆ ಏರಿಸಲ್ಪಟ್ಟಿತು. ಹಾಗೆ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಇಲಾಖಾ ಆದೇಶದ ಪ್ರಕಾರ ನಮ್ಮ ಸಂಸ್ಥೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕೆಯ್ಯೂರು ಎನ್ನುವಂತಹ ಹೊಸ ಹೆಸರಿನೊಂದಿಗೆ ಉನ್ನತೀಕರಿಸಲ್ಪಟ್ಟು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಕಾರ್ಯಾಚರಣೆ ನಡೆಸ್ತಾ ಇದೆ. ಪ್ರಸ್ತುತ ಈ ವರ್ಷ ನಮ್ಮ ಸಂಸ್ಥೆಯಲ್ಲಿ ಹೈಸ್ಕೂಲ್ ವಿಭಾಗದಲ್ಲಿ ಇನ್ನೂರ ಎಂಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸಂಸ್ಥೆ ಎಲ್ಲ ರೀತಿಯಲ್ಲೂ ಶೈಕ್ಷಣಿಕವಾಗಿ, ಅದೇ ರೀತಿಯಾಗಿ ಇತರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ, ಕ್ರೀಡಾ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಸರನ್ನು ಮಾಡಿದ್ದು ನಮಗೆಲ್ಲರಿಗೂ ಕೂಡ ಬಹಳ ಸಂತೋಷದ ವಿಚಾರ. ಅದರ ಜೊತೆ ಜೊತೆಗೆ ನಮ್ಮ ಸಂಸ್ಥೆ ಬಹಳಷ್ಟು ವಿಸ್ತಾರವಾದಂಥ ಒಂದು ಶಾಲಾ ಆವರಣವನ್ನು ಹೊಂದಿದೆ. ಸುಮಾರು ಹದಿನಾಲ್ಕು ಎಕರೆ ಹದಿನೈದು ಸೆಂಟ್ಸ್ಗಳಷ್ಟು ಶಾಲಾ ಜಮೀನಿದೆ ನಮಗೆ. ಅತ್ಯುತ್ತಮವಾದಂಥ ಒಂದು ಆಟದ ಮೈದಾನ ಕೂಡ ಇದೆ. ಹಾಗಾಗಿ ಕ್ರೀಡೆಯಲ್ಲಿಯೂ ಕೂಡ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ನಮ್ಮ ಸಂಸ್ಥೆಯನ್ನ, ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಊರನ್ನ ಪ್ರತಿನಿಧಿಸಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಸಂಸ್ಥೆ ಎಪ್ಪತ್ತೈದು ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೆದಿದ್ರು. ಅದರಲ್ಲಿ ಎಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇಕಡ ತೊಂಬತ್ತ ಎಂಟರಷ್ಟು ಸಾಧನೆಯನ್ನು ನಮ್ಮ ಸಂಸ್ಥೆ ಮಾಡಿದೆ. ಅದಲ್ಲದೆ ಒಬ್ಬ ವಿದ್ಯಾರ್ಥಿನಿ ಸೌಜನ್ಯ ರೈ ಆರುನೂರ ಹದಿನೈದು ಅಂಕಗಳನ್ನು ಗಳಿಸುವುದರ ಮೂಲಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ puttur ತಾಲೂಕಿನ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಪೈಕಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾಳೆ. ಹಾಗೆ ಜಿಲ್ಲಾ ಮಟ್ಟದಲ್ಲಿ ಸರ್ಕಾರಿ ಶಾಲೆಗಳ ಪೈಕಿ ದ್ವಿತೀಯ ಸ್ಥಾನಿಯಾಗಿದ್ದಾಳೆ. ಇಷ್ಟೇ ಅಲ್ಲದೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಇಲಾಖೆಯಿಂದ ನಡೆಸಲ್ಪಟ್ಟಂಥ ರಸಪ್ರಶ್ನೆ, ಅದೇ ರೀತಿಯಾಗಿ ಆರ್ ಬಿ ಐನವರು ನಡೆಸಿದಂಥ ರಸಪ್ರಶ್ನೆ, ಇದರಲ್ಲಿ ಕೂಡ ರಾಜ್ಯ ಮಟ್ಟದವರೆಗೆ ನಮ್ಮ ಸಂಸ್ಥೆಯನ್ನು ಪ್ರತಿನಿಧಿಸಿರ್ತಾರೆ. ತಾಲೂಕಿನಲ್ಲಿ ಪ್ರಥಮ, ಜಿಲ್ಲೆಯಲ್ಲಿ ಪ್ರಥಮ, ವಿಭಾಗ ಮಟ್ಟದಲ್ಲಿಯೂ ಕೂಡ ಪ್ರಥಮ ಸ್ಥಾನವನ್ನು ಗಳಿಸಿ ರಾಜ್ಯ ಮಟ್ಟದಲ್ಲಿ ತಟ್ಟಂತ ಹೇಳಿ ಎನ್ನುವ ಚಂದನ ವಾಹಿನಿಯ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿ ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದಿರ್ತಾರೆ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲೇ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು.
ಕೆಯ್ಯೂರಿನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶಿಕ್ಷಣಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಹೊಂದಿದ್ದು, ಶಾಲೆ ಮತ್ತಷ್ಟು ಅಭಿವೃದ್ಧಿಯತ್ತ ಸಾಗುತ್ತಿರುವುದು ತುಂಬ ಸಂತಸಕರ ವಿಷಯವಾಗಿದೆ. ನೂರಾರು ಮಕ್ಕಳ ಭವಿಷ್ಯಕ್ಕೆ ಈ ವಿದ್ಯಾದೇಗುಲವು ಬೆಳಕು ಚೆಲ್ಲುತ್ತಿದ್ದು, ಸುಜ್ಞಾನದ ಮಂಟಪದಡಿಯಲ್ಲಿ ಜ್ಞಾನವೃದ್ಧಿಯಾಗಿ ಇಲ್ಲಿ ಓದಿದ ಮಕ್ಕಳು ಈ ದೇಶದ ಪ್ರಜೆಗಳಾಗಿ ಉನ್ನತ ಮಟ್ಟಕ್ಕೆ ಏರಲಿ ಎನ್ನುವುದು ನಮ್ಮೆಲ್ಲರ ಆಶಯ.
ನನ್ನ ಹೆಸರು ಇಂದಿರಾ ಅಂತ. ಇಲ್ಲಿ ಈ ಕೆಯ್ಯೂರು ಕೆ ಪಿ ಎಸ್ ಕೆಯ್ಯೂರಿಗೆ ಬಂದು ನಾನು ಹನ್ನೆರಡು ವರ್ಷಗಳ ತನಕ ಆಯಿತು, ಹನ್ನೆರಡುವರೆ ವರ್ಷ ಆಯಿತು. ಬಹಳ ಸುಂದರ ಪರಿಸರ ಇದು. ಹಾಗೆ ಇಲ್ಲಿ ಶಿಕ್ಷಕರು ಹಾಗೆ ಹಾಗೆ ಪಾಠ ಪ್ರವಚನಗಳಲ್ಲಿ ಸಹ ಅಷ್ಟೇ, ಅದೇ ಥರ ಕಲಿಕೆಯಲ್ಲಿ ಸಹ ಮಕ್ಕಳು ಕ್ರೀಡೆಯಲ್ಲಿ ಸಹ ಬಹಳ ಉತ್ತಮ ರೀತಿಯಲ್ಲಿ ಅವರು ಸ್ಪಂದಿಸ್ತಾ ಇದ್ದಾರೆ. ಹಾಗೆ ಉತ್ತಮ ಅಂಕಗಳನ್ನು ಸಹ ಪಡೆದಿದ್ದಾರೆ. ಇದು ನಮ್ಮದು ಇನ್ನೂರು ಮೀಟರ್ ಟ್ರ್ಯಾಕು. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವಿಲ್ಲಿ ಅಥ್ಲೆಟಿಕ್ ಕ್ರೀಡಾಕೂಟ ನಡೀತಾ ನಡೀತಾ ಬ ಅಂದರೆ ನಡೆಸ್ತಾ ಬಂದಿದ್ದೇವೆ. ಜೊತೆಗೆ ನಾನು ಬಂದ ಮೇಲಿಂದ ಒಂದು ಮೂರು ಸಲ ಅಥ್ಲೆಟಿಕ್ ವಲಯ ಮಟ್ಟ ಆಗಿದೆ. ನಂತರ ಒಂದು ತಾಲೂಕು ಮಟ್ಟ ಆಗಿದೆ. ಇನ್ನು ಇನ್ನೊಂದು ವರ್ಷ ತಾಲೂಕು ಮಟ್ಟ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಹಾಗೆ ಇಲ್ಲಿ ನಮ್ಮ ಈ ಶಿಕ್ಷಣ ಇಲಾಖೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೆ ಎಲ್ಲರೂ ಊರವರ ಸಪೋರ್ಟ್ ತುಂಬ ಇದೆ ನಮಗೆ. ಪ್ರೋಸ್ಟಿ ಕ್ರೀಡಾಕೂಟದಲ್ಲಿ ಮಕ್ಕಳು ಜಿಲ್ಲಾ ಮಟ್ಟ ತನಕ, ನಾನು ಬರುವ ಮುಂಚೆ ಅದರ ಮೊದಲು ನಮ್ಮ ಪಿ ಯು ವಿಭಾಗದಲ್ಲಿ ರಾಜ್ಯ ಮಟ್ಟ ತನಕ ಸಹ ಮಕ್ಕಳು ಮುಂದೆ ಹೋಗಿದ್ದಾರೆ. ರಾಜ್ಯ ಹಾಗೆ ರಾಷ್ಟ್ರ ಮಟ್ಟ ತನಕ ಸಹ ಅವರ ಸಾಧನೆಯನ್ನು ಗುರುತಿಸಿಕೊಂಡಿದ್ದಾರೆ ಇಲ್ಲಿ.
ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಇಲ್ಲಿನ ಪ್ರತಿ ವಿದ್ಯಾರ್ಥಿಯೂ ಸಹ ಅಕ್ಷರ ದಾಸೋಹದ ಮಧ್ಯಾಹ್ನದ ಬಿಸಿಯೂಟವನ್ನೇ ಸವಿಯುತ್ತಾರೆ. ಈ ವಿದ್ಯಾದೇಗುಲದಲ್ಲಿ L K G U K G ಸೇರಿದಂತೆ ದ್ವಿತೀಯ ಪಿ ಯು ಸಿಯವರೆಗೂ ತರಗತಿಗಳು ನಡೆಯುತ್ತಿದ್ದು, ಪ್ರತಿ ತರಗತಿಗೂ ಒಬ್ಬ ಅಧ್ಯಾಪಕರಂತೆ ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ, ಶಿಲೆಯಿಂದ ತಾನೇ ಕಲೆಗೆ ಮತಿ.
ನನ್ನ ಹೆಸರು ಜಸ್ಮಿತಾ. ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಕೆ ಪಿ ಎಸ್ ಕೆ ಸ್ಟಡಿ ಮಾಡ್ತಿದ್ದೇನೆ. ನಾನು ಇಲ್ಲಿಗೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಅಡ್ಮಿಷನ್ ಆದೆ. ಫಸ್ಟ್ ಇಲ್ಲಿ ಬರುವಾಗಲೇ ನನಗೆ ತುಂಬ ಖುಷಿ ಆದದ್ದು ಇಲ್ಲಿನ ನೇಚರನ್ನು ನೋಡಿ. ಅಂದರೆ ಈಗ ನಮ್ಮ ಸ್ಟೇಜನ್ನು ನೋಡ್ಬೋದು, ಅದು ತುಂಬಾ ಯುನೀಕ್ ಆಗಿ ರೆಡಿಯಾಗಿದೆ. ಅಂದರೆ ಇಲ್ಲಿನ ಬಳ್ಳಿ ಗಿಡ ಮರ ಎಲ್ಲ ಯೂಸ್ ಮಾಡಿ ನಾವು ನಮ್ಮ ಸ್ಟೇಜನ್ನು ರೆಡಿ ಮಾಡಿದ್ದೀವಿ. ಹಾಗೆಯೇ ಗಾರ್ಡನ್ ಎಲ್ಲ ನೋಡ್ಬೋದು ಮತ್ತು ಇಲ್ಲಿನ ಕೊಳ ಎಲ್ಲ ನೋಡ್ಬೋದು. ನಾವಿಲ್ಲಿ ತುಂಬಾ ಕ್ಲೀನಾಗಿ ನೋಡಿಕೊಳ್ತೇವೆ ಇದನ್ನೆಲ್ಲ. ಹಾಗೆ ಮತ್ತು ಇಲ್ಲಿ ಕಾಂಪಿಟೇಷನನ್ನು ನಾನು ಹೇಳ್ತೀನಿ. ಕಾಂಪಿಟೇಷನ್ ಬಗ್ಗೆ ಅಂದರೆ ನಮಗೆ ಸ್ಟಡಿ ಜೊತೆಗೆ ನಮ್ಮ ಬೇರೆ ಬೇರೆ ಪ್ರತಿಭೆ, ವಿದ್ಯಾರ್ಥಿಯ ಪ್ರತಿಭೆಯನ್ನು ತುಂಬಾ ಚೆನ್ನಾಗಿ ಇಲ್ಲಿ ತೋರಿಸ್ತಾರೆ. ಮೇಡಮ್ನವರೆಲ್ಲ ತುಂಬಾ ನಮಗೆ ಸಪೋರ್ಟ್ ಮಾಡ್ತಾರೆ. ಈಗ ಬೇರೆ ಬೇರೆ ಶಾಲೆಯಿಂದ ನಮಗೆ ಕಾಂಪಿಟೇಷನ್ ಲಿಸ್ಟ್ ಎಲ್ಲ ಬರುತ್ತೆ. ಅಂದರೆ ಈಗ ಸ್ಪೀಚ್ ಆಗಿರಲಿ, ಡ್ರಾಯಿಂಗ್ ಆಗಿರಲಿ, ಸಿಂಗಿಂಗ್, ಡ್ಯಾನ್ಸಿಂಗ್, ಹೀಗೆ ಬೇರೆ ಬೇರೆ ಥರದ ಒಂದು ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನಮಗೆಲ್ಲ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ತುಂಬಾ ಎಂಕರೇಜ್ ಮಾಡ್ತಾರೆ.
ಕಲೆಯಿಂದ ಶೀಲೆಗೆ ಗೊಂಚಾರತಿ, ಪ್ರತಿಯೊಂದರಲ್ಲೂ ಅವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು ಈ ಬಾಳನು.
ಅಷ್ಟೇ ಅಲ್ಲ, ಟೆಕ್ನಾಲಜಿಕಲಿ ಅಂದರೆ ನಮ್ಮ ತಾಂತ್ರಿಕ ಯುಗದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಈಗ ಟಾಲ್ಪ್ ಯೋಜನೆ ಇದೆ. ಈ ಟಾಲ್ಪ್ ಯೋಜನೆಯಲ್ಲಿ ಸುಮಾರು ಇಪ್ಪತ್ತ ಎರಡು ಕಂಪ್ಯೂಟರ್ಗಳು ನಮ್ಮ ಸಂಸ್ಥೆಯಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇವೆ. ಪ್ರತಿಯೊಂದು ವಿದ್ಯಾರ್ಥಿಯು ಕೂಡ ಕಂಪ್ಯೂಟರ್ ಸಿಗುವ ಹಾಗೆ ನಾವು ನಮ್ಮ ವೇಳಾಪಟ್ಟಿಯನ್ನು ಮಾಡಿಕೊಂಡಿದ್ದೇವೆ. ಆ ಕಂಪ್ಯೂಟರ್ ತರಗತಿಗಳಲ್ಲಿ ವಿಶೇಷವಾದ ಬೋಧನೆ ಅಂದರೆ ಸ್ಮಾರ್ಟ್ ಬೋರ್ಡಿನ ಮೂಲಕ ವಿಶೇಷವಾದ ಬೋಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ನಮಗೆ ಬಹಳ ಸಂತೋಷ ಏನಂತ ಹೇಳಿದ್ರೆ, ನಮ್ಮ ಸಂಸ್ಥೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಕಂಪ್ಯೂಟರನ್ನು ಸ್ವತಃ ಉಪಯೋಗಿಸುವಂತಹ, ಅದರ ವ್ಯವಸ್ಥೆಗಳನ್ನು ತಿಳ್ಕೊಂಡಿರುವಂತಹ ಒಂದು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಸಂತೋಷದಿಂದ ಕಲಿತಾ ಇದ್ದಾರೆ.
ಹೇ ಶಾರದೆ ದಯ ಪಾಲಿಸು ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ
ನಾನು ಕಾಲೇಜ್ ಫಸ್ಟ್ ಪಿ ಯು ಕಾಲೇಜಲ್ಲಿ ಓದ್ತಾ ಇಲ್ಲಿನ ಫೆಸಿಲಿಟಿ ನಮಗೆ ಒಳ್ಳೆ ಕಲಿಸ್ತಾರೆ. ನಮಗೆ ಸ್ಪೋರ್ಟ್ಸ್ ಬಗ್ಗೆ, ಪರಿಸರ ಎಲ್ಲ ಸ್ವಚ್ಛ ಆಗಿರ್ತದೆ. ಇಲ್ಲಿನ ಟೀಚರ್ಸ್ಗೆಲ್ಲ ಫ್ರೆಂಡ್ಶಿಪ್ ಆಗಿ ಫ್ರೆಂಡ್ಲಿ ಆಗಿರ್ತಾರೆ.
ನನ್ನ ಹೆಸರು ಸೃಜನ್ ಅಂತ. ನಾನು ಇಲ್ಲೇ ಕೆಯ್ಯೂರಲ್ಲೇ ಕಲಿತಾ ಇರೋದು. ಫಸ್ಟ್ ಪ್ರೈಮರಿ ಇಲ್ಲೇ ಮಾಡಿದ್ದು, ಮತ್ತೆ ಫಸ್ಟ್ ಪಿ ಯು ಸಿ ಇಲ್ಲೇ ಕಲ್ತಿದ್ದೇನೆ ಕೆಯ್ಯೂರಲ್ಲಿ. ಇಲ್ಲಿ ತುಂಬ ಖುಷಿ ಆಗ್ತಿದೆ ಕಲೀಲಿಕ್ಕೆ ಎಲ್ಲ ಆಟ ಆಡಲಿಕ್ಕೆ ಎಲ್ಲ.
ವಿದ್ಯಾಭ್ಯಾಸದ ವಿಶಾಲ ಧ್ಯೇಯವೇ ಇಲ್ಲಿ ನೀಡುವ ಶಿಕ್ಷಣಕ್ಕೂ ಅನ್ವಯಿಸುತ್ತದೆ ಎಂದರೆ ತಪ್ಪಾಗಲಾರದು. ಕಲಿಕೆಯ ಜೊತೆಗೆ ಜೀವನದ ರೂಪುರೇಷೆಗಳನ್ನು ಬದಲಾಯಿಸುವಲ್ಲಿ ಸಹಕರಿಸುವ ಕೌಶಲ್ಯ ಜ್ಞಾನವನ್ನು ನೀಡುತ್ತಿರುವುದು ಶ್ಲಾಘನೀಯ. puttur ತಾಲೂಕಿನ ಕೆಯ್ಯೂರು ಗ್ರಾಮದಲ್ಲಿರುವ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ಊರ ಪರವೂರ ಮಹನೀಯರಿಂದ ಕೊಡುಗೆಗಳು ಸಹ ಬಂದೊದಗುತ್ತಿದೆ. ಈ ಶಾಲಾ ಕಾಲೇಜು ಇಂದು ಉತ್ತುಂಗಕ್ಕೇರಲು ಊರ ಪರವೂರ ದಾನಿಗಳ ಸಹಕಾರ, ಪೋಷಕರ, ಶಾಲಾಭಿವೃದ್ಧಿ ಸಮಿತಿಯವರ ಮುತುವರ್ಜಿ ಹಾಗೂ ವಿದ್ಯಾಭಿಮಾನಿಗಳ ಕಾಳಜಿ ಎಂದರೆ ಅತಿಶಯೋಕ್ತಿಯಾಗಲಾರದು.
ಎರಡು ಸಾವಿರದ ಹದಿನೇಳರ ನಂತರ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿ ಪರಿವರ್ತನೆ ಮಾಡ್ತಾ ಇದೆ. ಇದರ ವಿಶೇಷತೆ ಏನಂದ್ರೆ, ಇಲ್ಲಿ ಎಲ್ ಕೆ ಜಿಯಿಂದ ದ್ವಿತೀಯ ಪಿ ಯು ಸಿಯವರೆಗೆ ಶಿಕ್ಷಣವನ್ನು ಒಂದೇ ಸೂರಿನಡಿಯಲ್ಲಿ ಕೊಡುವಂತಹ ಒಂದು ಆ ರೀತಿಯ ಒಂದು ವ್ಯವಸ್ಥೆ ಇರುವಂತಹ ಶಿಕ್ಷಣ ವ್ಯವಸ್ಥೆ. dakshina kannada ಜಿಲ್ಲೆಯಲ್ಲಿ ಒಂಬತ್ತು ಕೆ ಪಿ ಎಸ್ಗಳಿದ್ದು, ಅದರಲ್ಲಿ ನಮ್ಮ ಕೆ ಪಿ ಎಸ್ ಗ್ರಾಮೀಣ ಮಟ್ಟದಲ್ಲಿದ್ದರೂ ಕೂಡ dakshina kannada ಜಿಲ್ಲೆಯಲ್ಲೇ ಬೇರೆ ಬೇರೆ ರೀತಿಯಲ್ಲಿ ಹೆಸರನ್ನು ಗಳಿಸಿದೆ. ಫಲಿತಾಂಶದಲ್ಲಿ ಇರ್ಬೋದು, ವಿದ್ಯಾರ್ಥಿಗಳ ವೈಯಕ್ತಿಕ ಸಾಧನೆಗಳು ಕೂಡ ಇರ್ಬೋದು. ನಿರಂತರವಾಗಿ ನಾವು ಉತ್ತಮ ಫಲಿತಾಂಶವನ್ನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಪಡೀತಾ ಬಂದಿದ್ದೇವೆ. ಈ ವರ್ಷದ ವಿಶೇಷತೆ ಏನಂದ್ರೆ, ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ದು ನೂರು ಶೇಕಡ ಫಲಿತಾಂಶ, ಎಲ್ಲ ವಿಭಾಗದಲ್ಲಿ ಕೂಡ ಹಾಜರಾದಂತಹ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅದೇ ರೀತಿ ಎಸ್ ಎಸ್ ಎಲ್ ಸಿಯಲ್ಲಿ ಕೂಡ ಒಬ್ಬ ವಿದ್ಯಾರ್ಥಿ ಅನುತ್ತೀರ್ಣವಾಗಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಏಳು ಫಲಿತಾಂಶವನ್ನು ಕೂಡ ನಾವು ಪಡೆದಿದ್ದೇವೆ.
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಸೂರಿನಡಿಯಲ್ಲಿ ಶುಭಾರಂಭಗೊಂಡ ಈ ವಿದ್ಯಾದೇಗುಲಕ್ಕೆ ಇದೀಗ ಐವತ್ತು ವರ್ಷಗಳನ್ನು ಪೂರೈಸಿದ ಸಂತಸವೂ ಇದೆ. ಶಾಲಾ ಮೇಲ್ಛಾವಣಿಯಿಂದ ಹಿಡಿದು ಶಾಲಾ ಆವರಣ, ಮೈದಾನ ಎಲ್ಲವೂ ವಿದ್ಯಾರ್ಥಿಗಳಿಗೆ ಪೂರಕವಾಗಿಯೇ ತಯಾರಾಗಿದೆ. ಶಿಸ್ತಿನ ಸಿಪಾಯಿಗಳಂತಿರುವ ಇಲ್ಲಿನ ವಿದ್ಯಾರ್ಥಿಗಳ ವಿನಯತೆಯ ನಡತೆಯೇ ಶಾಲೆಯ ಹೆಸರನ್ನ ಎಲ್ಲೆಡೆ ಪಸರಿಸುವಂತೆ ಮಾಡಿದೆ. ಊರಿಗೊಂದು ವಿದ್ಯಾದೇಗುಲವಾಗಿ ಸಾವಿರಾರು ಮಕ್ಕಳಿಗೆ ವಿದ್ಯಾದಾನವನ್ನಿತ್ತು ಇಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುವಂತಾಗಲು ಈ ಅಕ್ಷರ ಕೊಠಡಿ ಕಲಿಸಿದ ನೀತಿ ನಿಯಮ ಶಿಸ್ತು ಎಂದು ನೆನಪಿಸಿಕೊಂಡು ಹೆಮ್ಮೆ ಪಡುತ್ತಾರೆ.
ಸೊ ಸುಮಾರು ಎಲ್ ಕೆ ಜಿಯಿಂದ ದ್ವಿತೀಯ ಪಿ ಯು ಸಿಯವರೆಗೆ ಒಂಬೈನೂರರಷ್ಟು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಪ್ರಾಥಮಿಕ ವಿಭಾಗದಲ್ಲಿ ಸುಮಾರು ಐನೂರಕ್ಕಿಂತಲೂ ಹೆಚ್ಚು, ಅದೇ ರೀತಿ ಪ್ರೌಢಶಾಲೆಯಲ್ಲಿ ಮತ್ತು ಕಾಲೇಜು ಸೇರಿ ಸುಮಾರು ಮುನ್ನೂರೈವತ್ತು ವಿದ್ಯಾರ್ಥಿಗಳು ನಾವಿದ್ದೇವೆ. ಇಲ್ಲಿ ಎಲ್ಲ ರೀತಿಯ ಪಠ್ಯ ಮತ್ತು ಪಠ್ಯೇತರ ವಿಷಯಗಳಲ್ಲಿ ನುರಿತಂತಹ ನಮ್ಮಲ್ಲಿ ಅಧ್ಯಾಪಕ, ಉಪನ್ಯಾಸಕ, ಶಿಕ್ಷಕ ವೃಂದದವರಿದ್ದಾರೆ. ವಿದ್ಯಾರ್ಥಿಗಳಿಗೆ ಇರುವಂತಹ ಎಲ್ಲ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು maximum utilisation of available resources ಅಂತ ನಾವು ಏನು ಹೇಳ್ತೇವೆ, ಇದ್ದಂಥ ಎಲ್ಲ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು ನಾವು ವಿದ್ಯಾರ್ಥಿಗಳಿಗೆ ಏನು ಕೊಡಬೇಕು ಪಠ್ಯ ಮತ್ತು ಪಠ್ಯೇತರ ವಿಷಯಗಳಲ್ಲಿ ಅದನ್ನು ನಾವು ಕೊಡ್ತಾ ಬಂದಿದ್ದೇವೆ. ಸೊ ಒಂದು ಗ್ರಾಮೀಣ ಭಾಗದಲ್ಲಿರುವಂತಹ ಸಂಸ್ಥೆ, ವಿದ್ಯಾರ್ಥಿಗಳ ನಿಜವಾಗಿ ನೋಡೋದಿದ್ರೆ ನಮಗೆ ಈ ಹದಿನೈದು ಕಿಲೋಮೀಟರ್ ದೂರದಲ್ಲಿ dakshina kannada ಜಿಲ್ಲೆಯ ಒಂಬತ್ತು ಕೆ ಪಿ ಎಸ್ಗಳಲ್ಲಿ ಮೂರು ಕೆ ಪಿ ಎಸ್ ಇರುವಂಥದ್ದು ಕುಂಬ್ರದಿಂದ ಬೆಳ್ಳಾರಿವರೆಗೆ. ಕುಂಬ್ರವು ಕೂಡ ಕೆ ಪಿ ಎಸ್ ನಮ್ಮದು, ಐದು ಕಿಲೋಮೀಟರ್ ನಂತರ ನಮ್ಮದು ಬರ್ತದೆ. ನಾವು ಕೆ ಪಿ ಎಸ್ ಇನ್ನು ಹತ್ತು ಕಿಲೋಮೀಟರ್ ಹೋದರೆ Bellare K P S. So ಈ ಎಲ್ಲ ಕೆ ಪಿ ಎಸ್ಗಳ ಮಧ್ಯೆ ನಾವು ವಿದ್ಯಾರ್ಥಿಗಳು ಗ್ರಾಮೀಣ ಮಟ್ಟದಲ್ಲಿ ನಿಜವಾಗಿಯೂ ಕಷ್ಟ ಇದೆ ವಿದ್ಯಾರ್ಥಿಗಳನ್ನು ಈ ರೀತಿ ಶಿಕ್ಷಣ ಸಂಸ್ಥೆಗಳಿಗೆ ಬರಲಿಕ್ಕೆ. ಸುತ್ತಮುತ್ತಲೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೂಡ ಇದೆ. ಆದರೆ ಗಣನೀಯ ಸಾಧನೆಯನ್ನು ನಮ್ಮ ಸಂಸ್ಥೆ ಮಾಡಿದೆ. ಇದಕ್ಕೆ ಮುಖ್ಯವಾಗಿ ಕಾರಣಕರ್ತರಾದವರು ಇಲ್ಲಿಯ ಪೋಷಕರು ಮತ್ತೆ ಎಸ್ ಡಿ ಎಂ ಸಿ ಕೂಡ ಕಾರಣಕರ್ತರು ಅಂತ ಹೇಳ್ಬೋದು ವಿದ್ಯಾರ್ಥಿಗಳನ್ನು ಹುರಿದುಂಬಿಸುವಲ್ಲಿ. ಅದೇ ರೀತಿ ಶಿಕ್ಷಕರು ಮತ್ತು ಉಪನ್ಯಾಸಕರ ನೆಲೆಯಲ್ಲಿ ನಾವು ಏನು ನಮ್ಮಿಂದ ಆಗ್ತದೆ ಅದನ್ನು ನಾವು ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೇವೆ. ಸಾಕಷ್ಟು ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಹೊರಗೆ ಹೋದವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು ಕೂಡ ಇದ್ದಾರೆ.
ಜೊತೆಗೆ ಶಿಕ್ಷಕರು ಅಷ್ಟೇ, ಎಲ್ಲರ ಪ್ರೋತ್ಸಾಹದಿಂದ ನಮ್ಮಲ್ಲಿ ಕಲಿಕೆ ಇರ್ಬೋದು, ಕ್ರೀಡೆ ಇರ್ಬೋದು, ಬಹಳ ಒಳ್ಳೆಯ ರೀತಿಯಲ್ಲಿ ಆ ಅಂಕಗಳ ಜೊತೆಗೆ. ಹಾಗೆ ನಮ್ಮ ಕ್ರೀಡೆಯ ಇದು ಬಗ್ಗೆ ಹೇಳಬೇಕು ಅಂತಾದ್ರೆ ವಲಯ ಇರ್ಬೋದು, ತಾಲೂಕು ಇರ್ಬೋದು, ಗುಂಪು ಆಟಗಳಲ್ಲಿ ಹಾಗೂ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಮಕ್ಕಳು ಜಿಲ್ಲಾ ಮಟ್ಟ ತನಕ, ನಾನು ಬರುವ ಮುಂಚೆ ಅದರ ಮೊದಲು ನಮ್ಮ ಪಿ ಯು ವಿಭಾಗದಲ್ಲಿ ರಾಜ್ಯ ಮಟ್ಟ ತನಕ ಸಹ ಮಕ್ಕಳು ಆ, ಮುಂದೆ ಹೋಗಿದ್ದಾರೆ.
ಒಟ್ಟಿನಲ್ಲಿ ನಮ್ಮ ಸಂಸ್ಥೆ ಶೈಕ್ಷಣಿಕವಾಗಿ, ಅದೇ ರೀತಿಯಾಗಿ ಕ್ರೀಡಾ ಚಟುವಟಿಕೆಗಳಲ್ಲಿ, ಅದೇ ರೀತಿಯಾಗಿ ಸಹಪಠ್ಯ ಚಟುವಟಿಕೆಗಳಲ್ಲಿ ಕೂಡ ಅತ್ಯಂತ ಉತ್ತಮ ಸಾಧನೆಯನ್ನು ಗೈತಾ ಇರುವಂಥದ್ದು ನಮ್ಮ ಸಂಸ್ಥೆಯ ಎಲ್ಲ ಸಹ ಶಿಕ್ಷಕರ, ಶಿಕ್ಷಕೇತರ ಸಿಬ್ಬಂದಿಗಳ, ಅದೇ ರೀತಿಯಾಗಿ ನಮ್ಮ ಎಸ್ ಡಿ ಎಂ ಸಿ ಅವರ ಪ್ರೋತ್ಸಾಹದಿಂದ ಈ ಎಲ್ಲ ಕೆಲಸ ಕಾರ್ಯಗಳು ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇವೆ.
ಇನ್ನೂ ನಾವು ಹೇಳಲಿಕ್ಕೆ ಇರುವಂಥದ್ದು ಸುಮಾರು ಹದಿನಾಲ್ಕು ಎಕರೆಗಿಂತಲೂ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದಂಥ ವಿಶಾಲವಾದಂತಹ ಒಂದು ಕ್ಯಾಂಪಸ್ ಇದು. ನಾವು ಈಗಾಗಲೇ ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಒಂದೇ ಕಡೆ ಎಲ್ಲ ಕಟ್ಟಡಗಳು ನಮ್ಮ ಪ್ರಾಥಮಿಕ ವಿಭಾಗದ ಹತ್ತಿರ ಎಲ್ಲ ಕಟ್ಟಡಗಳು ಕೂಡ ಅಲ್ಲೇ ಬರುವ ಹಾಗೆ ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿಯ ಒಂದು ಕಟ್ಟಡ ಈಗಾಗಲೇ ಉದ್ಘಾಟನೆ ಆಗಿದೆ. ಇನ್ನು ಯಾವುದೇ ಕಟ್ಟಡಗಳು ಬರುವುದಿದ್ರೂ ಕೂಡ ನಾವು ಆ ಪ್ಲಾನ್ನ ಪ್ರಕಾರ ಅಲ್ಲೇ ಕಟ್ಟಡವನ್ನು ಮಾಡುವಂಥದ್ದು. ಒಂದೇ ಸೂರಿನಡಿ L K G to second P U C, ಇದು ನಮ್ಮ ಈ ಕಾನ್ಸೆಪ್ಟ್ ಆಗಿರ್ತದೆ ಕೆ ಪಿ ಎಸ್ ಎನ್.
ಮಕ್ಕಳಿಗೆ ಶಾಲೆಯಲ್ಲಿ ಆಟ ಪಾಠಗಳ ಮೂಲಕ ಭವಿಷ್ಯ ನಿರ್ಮಾಣದ ಹಾದಿಯನ್ನು ಬೋಧಿಸುತ್ತಾರೆ. ವಿದ್ಯಾರ್ಥಿಯ ಭವಿಷ್ಯದ ಹಾದಿಗೆ ಬೆಳಕು ಚೆಲ್ಲುವ ಜ್ಯೋತಿಯೇ ಶಿಕ್ಷಣ. ಅದರಲ್ಲೂ ಮಕ್ಕಳಿಗೆ ದೈಹಿಕ ಶಿಕ್ಷಣವೂ ಸಹ ಅತಿ ಎತ್ತರದ ಮಟ್ಟಕ್ಕೆ ಏರಿಸಿ ಕಲಿತ ಶಾಲೆಗೆ ಕೀರ್ತಿ ತರುವಂತಹ ಅವಕಾಶವನ್ನು ಸಹ ಕೊಡುತ್ತದೆ. ಮಕ್ಕಳಿಗೆ ಪಾಠದ ಜೊತೆಗೆ ಆಟೋಟದ ಬಗ್ಗೆಯೂ ದೈಹಿಕ ಶಿಕ್ಷಣ ಪಾಠ ಹೇಳಿಕೊಡುವ ಈ ಶಾಲೆಯ ದೈಹಿಕ ಶಿಕ್ಷಕಿಯೊಬ್ಬರು ಸಂತೋಷದ ವಿಚಾರವನ್ನು ಈ ರೀತಿ ಹಂಚಿಕೊಂಡಿದ್ದಾರೆ. ನಾಲ್ಕು ಎಕರೆ ಶಾಲಾ ಜಮೀನು ಹೊಂದಿರುವ ಈ ಶಾಲೆಯು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಪದವಿ ಪೂರ್ವ ಕಾಲೇಜಾಗಿ ಮೇಲ್ದರ್ಜೆ ಹೊಂದಿದೆ. ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಪೂರ್ಣ ಪ್ರಮಾಣದ ಶಾಲೆ ಎಂದು ಸರ್ಕಾರ ಪರಿಗಣಿಸಿತು. ಇಲ್ಲಿ ಕಲಿಯುವ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಒಂದೊಂದು ಪ್ರತಿಭೆಯಲ್ಲೂ ಗರಿಮೆ ಗಿಟ್ಟಿಸಿಕೊಳ್ಳುವಷ್ಟು ಪ್ರತಿಭಾನ್ವಿತರು.
ಶಾಲೆಯಲ್ಲಿ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ, ಕ್ರೀಡಾಕೂಟ ಹೀಗೆ ಪ್ರತಿಯೊಂದು ಸ್ಪರ್ಧೆಯಲ್ಲೂ ಮಕ್ಕಳು ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾರೆ. ಶಾಲೆಯಲ್ಲಿ ವರ್ಷಂಪ್ರತಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ನಡೆಯುತ್ತದೆ. ಮಕ್ಕಳು ಯಕ್ಷಗಾನ, ಜಾನಪದ ನೃತ್ಯ ಹೀಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರನ್ನ ಮನರಂಜಿಸುವ ಕಲೆಯುಳ್ಳವರು.
ಹಾಗೆ ನಮ್ಮ ಸಂಸ್ಥೆಯ ಪ್ರಾಚಾರ್ಯರು ಕೂಡ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ. ನಾನು ಉಪಪ್ರಾಂಶುಪಾಲನಾಗಿ ಈ ಒಂದು ಹೈಸ್ಕೂಲ್ ವಿಭಾಗವನ್ನು ಮುನ್ನಡೆಸ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಎಲ್ಲ ಸಾಧನೆಗಳಲ್ಲಿ ನಮ್ಮ ಸಂಸ್ಥೆಯ ಪೋಷಕರು ಕೂಡ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಎಲ್ಲ ರೀತಿಯ ಬೇಕು ಬೇಡಗಳಿಗೂ ಕೂಡ ಪೋಷಕರು ದನಿಯಾಗ್ತಾ ಇದ್ದಾರೆ. ಅದು ಅವರಿಂದ ಬರುವಂತಹ ಯಾವುದೇ ದೇಣಿಗೆ ಆಗಿರ್ಬೋದು, ಅಥವಾ ಅವರಿಂದ ಬರುವಂತಹ ಯಾವುದೇ ಇತರೆ ಸಾಧನ ಸಲಕರಣೆಗಳಾಗಿರ್ಬೋದು, ಅಥವಾ ನಮ್ಮ ಸಂಸ್ಥೆಯಲ್ಲಿ ಮಾಡುವಂತಹ ಶ್ರಮದಾನ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಕೈ ಜೋಡಿಸುವುದರಿಂದ ಒಂದು ಆರೋಗ್ಯಕರವಾದಂತಹ ಶೈಕ್ಷಣಿಕ ವಾತಾವರಣವನ್ನು ನಮ್ಮಲ್ಲಿ ನಿರ್ಮಿಸಲಿಕ್ಕೆ ಸಾಧ್ಯ ಆಗಿದೆ. ಈ ಒಂದು ಪೋಷಕರ ಸಹಕಾರಕ್ಕೆ ನಾವೆಲ್ಲರೂ ಕೂಡ ಚಿರಋಣಿಗಳಾಗಿರ್ತೇವೆ. ಇನ್ನುಳಿದಂತೆ ಇಲಾಖೆಯ ಕಾರ್ಯಕ್ರಮಗಳು, ಅದು ಅಕ್ಷರದಾಸೋಹ ಆಗಿರ್ಬೋದು, ಪೌಷ್ಟಿಕ ಆಹಾರ ವಿತರಣೆ ಆಗಿರ್ಬೋದು, ಹಾಗೆಯೇ ಮಾತ್ರೆಗಳ ವಿತರಣೆ ಆಗಿರ್ಬೋದು, ಉಚಿತ ಪಠ್ಯಪುಸ್ತಕ, ಸಮವಸ್ತ್ರ, ಉಚಿತ ಶೂ ಸಾಕ್ಸ್ ವಿತರಣೆ, ಈ ಎಲ್ಲವೂ ಕೂಡ ಅತ್ಯಂತ ಸಮರ್ಪಕವಾಗಿ ಕಾಲಕಾಲಕ್ಕೆ ನಮ್ಮ ಸಂಸ್ಥೆಯಲ್ಲಿ ನಡೆಸಲಾಗ್ತಾ ಇದೆ ಮತ್ತು ಅದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೂ ಕೂಡ ತರಲಾಗ್ತಾ ಇದೆ. ಮತ್ತು ಸಂಸ್ಥೆಯ ವಿದ್ಯಾರ್ಥಿಗಳ ಒಂದು ಶಿಸ್ತಿನ ಬಗ್ಗೆ ಹೇಳುವುದಾದರೆ, ಬಹಳಷ್ಟು ಶಿಸ್ತಿನ ವಾತಾವರಣದಲ್ಲಿ ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳು ಬೆಳೀತಾ ಇದ್ದಾರೆ. ಈ ಒಂದು ಶಿಸ್ತಿನ ವಾತಾವರಣ ಇರುವುದರಿಂದಾಗಿ ಶೈಕ್ಷಣಿಕ ವಾತಾವರಣ ಚೆನ್ನಾಗಿದೆ ಎನ್ನುವುದು ನಮ್ಮೆಲ್ಲರ ಭಾವನೆ. ಇದಕ್ಕೆ ಸಹಕರಿಸ್ತಾ ಇರುವಂತಹ ನಮ್ಮ ಸಂಸ್ಥೆಯ ಪ್ರಾಚಾರ್ಯರು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಸಹಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳಿಗೆ, ಅದೇ ರೀತಿಯಾಗಿ ನಮ್ಮ ಎಲ್ಲ ಎಸ್ ಡಿ ಎಂ ಸಿಯ ಗೌರವಾನ್ವಿತ ಸದಸ್ಯರುಗಳಿಗೆ, ಕಾರ್ಯಾಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ತೈಯಕ್ಕೊಂದಾನೋ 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 ತೈಯಕ್ಕೊಂದಾನೋ.
ನಾಟ್ಯ ಅನ್ನೋದು.